ಬಿಸಿಯೂಟ ಕಾರ್ಯಕರ್ತೆಯರಿಗೆ ರೂ ಹದಿನೈದು ಸಾವಿರ ಮಾಸಿಕ ಸಂಬಳ, ಇ ಎಸ್ ಐ, ಪಿ ಎಫ್ ನೀಡಿ ಇತರ ಸಮಸ್ಯೆಗಳನ್ನು ನಿವಾರಿಸುವಂತೆ ಒತ್ತಾಯಿಸಿ ಅಕ್ಷರ ದಾಸೋಹ ಬಿಸಿಯೂಟ ಕಾರ್ಯಕರ್ತೆಯರು ಚಿಕ್ಕಮಗಳೂರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಅಹೋರಾತ್ರಿ ಧರಣಿ ನಡೆಸುತ್ತಿದ್ದು, ಪ್ರಗತಿಪರ ಸಂಘಟನೆಯವರು ಬೆಂಬಲ ಸೂಚಿಸಿದರು.
ಮಡಿಯುವ ಜನ ನನ್ನದೋ, ದುಡಿಯುವ ಜನ ನನ್ನದೋ, ಮಡಿಯುವ ಜನ ನನ್ನದೋ, ದುಡಿಯುವ ಜನ ನನ್ನದೋ, ಮಡಿಯುವ ಜನ ನನ್ನದೋ. ಒಪ್ಪತ್ತಿನ ಕೂಳಿಗಾಗಿ ಒಪ್ಪತ್ತಿನ ಬಾಳಿಗಾಗಿ, ಒಪ್ಪತ್ತಿನ ಕೂಳಿಗಾಗಿ ಒಪ್ಪತ್ತಿನ ಬಾಳಿಗಾಗಿ, ಬಾಳಿದ ಜನ ನನ್ನದೋ, ಬಾಡಿದ ಜನ ನನ್ನದೋ, ಬಾಳಿದ ಜನ ನನ್ನದೋ, ಬಾಳಿ.
ಅಂಬೇಡ್ಕರ್ ವೈಚಾರಿಕ ವೇದಿಕೆ ಅಧ್ಯಕ್ಷ ಕೂದುವಳ್ಳಿ ಮಂಜುನಾಥ್ ರವರು ಮಾತನಾಡಿ, ನಿಮ್ಮ ಈ ಹೋರಾಟಕ್ಕೆ ಅಂಬೇಡ್ಕರ್ ವೈಚಾರಿಕ ವೇದಿಕೆಯಿಂದ ಸಂಪೂರ್ಣ ಬೆಂಬಲ ನೀಡುತ್ತಿದ್ದು, ನಿಮಗೆ ನ್ಯಾಯ ಸಿಗುವವರೆಗೂ ನಮ್ಮ ಬೆಂಬಲ ಸದಾ ಇರುತ್ತದೆ ಎಂದರು.
ಆಮೇಲೆ ಎಂ ಎಲ್ ಎಗಳಿಗೆ, ಆಮೇಲೆ ಡಿ ಸಿಗಳಿಗೆ ಬಂಗ್ಲೆ ಫ್ರೀ, ಅವ್ರು ಓಡಾಡ್ಲಿಕ್ಕೆ ಕಾರ್ ಫ್ರೀ, ಡೀಸೆಲ್ ಫ್ರೀ, ಅವ್ರು ಟೂರ್ ಮಾಡೋದಕ್ಕೆಲ್ಲ ಫ್ರೀ. ಆದ್ರೆ ನಮಗೆ ಎರಡ್ ಸಾವಿರ ಕೊಡೋದಕ್ಕೆ ಈ ಬೇರೆ ಬೇರೆ ಎಲ್ಲ ಜನಸಾಮಾನ್ಯರು ಮಾತಾಡ್ತಾರೆ, ಇವ್ರಿಗೆ ಎರಡ್ ಸಾವಿರ ರೂಪಾಯಿ ಭಾಗ್ಯಲಕ್ಷ್ಮಿ ಕೊಡ್ತಾರೆ, ಅದು ಫ್ರೀ ಅಂತ ಮಾತಾಡ್ತಾರೆ. ಫ್ರೀನಾ? ನಾವು ಕಟ್ಟುವ ತೆರಿಗೆ, ನಾವು ಕಟ್ಟುವ ತೆರಿಗೆ, ನಾವು ಒಂದು ಬೆಂಕಿ ಕಡ್ಡಿ ಪಡೆದರೂ ಕೂಡ ಅದರಲ್ಲಿ ನಮ್ಮದೇ ಆದಂತ ತೆರಿಗೆ ಇರ್ತದೆ. ನಾವು ಒಂದು ನೀರು ಬಾಟ್ಲಿ ತಗೊಂಡ್ರು ಕೂಡ ತೆರಿಗೆ ಇರ್ತದೆ. ನಾವು ತೆರಿಗೆ ಕಟ್ಟಿ ನಮಗೆ ಕೊಡ್ತಕ್ಕಂಥ ಸಂಬಳ ಎಷ್ಟು? ಮೂರುವರೆ ಸಾವಿರ. ಬಿಸಿ ಊಟದವರಿಗೆ ಆ ಬಿಸಿ ತಪ್ಪಲಿಯನ್ನ ಮೊದಲೇ ನೀವು ಮಹಿಳೆಯರು ಆ ದೊಡ್ಡ ದೊಡ್ಡ ಪಾತ್ರೆಗಳನ್ನ ಎತ್ತಕ್ಕಾಗೋದಿಲ್ಲ. ಅಂತ ದೊಡ್ಡ ದೊಡ್ಡ ಪಾತ್ರೆಗಳನ್ನ ನೂರಾರು ಜನ ಮಕ್ಕಳಿಗೆ, ಹತ್ತಾರು ಮಕ್ಕಳಿಗೆ, ಐವತ್ತು ಮಕ್ಕಳಿಗೆ ನೀವು ಊಟ ಬಡಿಸ್ಬೇಕಾದ್ರೆ ಅಂತ ಪಾತ್ರೆಗಳನ್ನ ಎತ್ತಿ ಅನ್ನ ಬಸ್ತು ಅವ್ರಿಗೆ ಸಾಂಬಾರು ಮಾಡಿ ಆ ಮಕ್ಕಳಿಗೆ ಏನಾರು ಆರೋಗ್ಯದ ಮೇಲೆ ಪರಿಣಾಮ ಆಗದ ರೀತಿ ನೀವು ತಿಂದು, ಅಲ್ಲಿ ಇರ್ತಕ್ಕಂಥ ಎಚ್ ಎಮ್ಗಳು ತಿಂದು, ಆ ಅಲ್ಲಿರ್ತಕ್ಕಂಥ ಬಂದಂತ ಅಲ್ಲಿ ಎಸ್ ಡಿ ಎಂ ಸೇರೋ ಇನ್ಯಾರೋ ತಿಂದು, ಅಲ್ಲಿ ಬಂದಂತ ಅಧಿಕಾರಿಗಳು ಕೂಡ ಊಟ ಮಾಡ್ತಾರೆ, ಬಿಸಿ ಊಟ ಹೇಗಿರ್ತಕ್ಕಂಥ ಪರೀಕ್ಷೆ ಮಾಡ್ತಾರೆ. ಅಂತ ಒಂದು ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಕ್ಕಂಥ ಈ ಒಂದು ಬಡ ಕಾರ್ಮಿಕ ಮಹಿಳೆಯರಿಗೆ ಕೊಡ್ತಕ್ಕಂಥ ವೇತನ ಎಷ್ಟು? ಕೇವಲ ಮೂರು ಸಾವಿರ.
ಎಸ್ಸಿ ಎಸ್ಟಿ ದೌರ್ಜನ್ಯ ನಿಯಂತ್ರಣ ಸಮಿತಿ ಅಧ್ಯಕ್ಷ ಹುಣಸೇಮಕ್ಕಿ ಲಕ್ಷ್ಮಣ್ ರವರು ಮಾತನಾಡಿ, ಬಿಸಿಯೂಟ ಕಾರ್ಯಕರ್ತೆಯರಿಗೆ ರೂ ಹದಿನೈದು ಸಾವಿರ ಮಾಸಿಕ ಸಂಬಳ, ಇ ಎಸ್ ಐ, ಪಿ ಎಫ್ ನೀಡಿ ಇತರ ಸಮಸ್ಯೆಗಳನ್ನು ನಿವಾರಿಸುವಂತೆ ಒತ್ತಾಯಿಸಿದ್ದಾರೆ.
ಚಿಕ್ಕಮಗಳೂರಿನ ಆಜಾದ್ ಪಾರ್ಕ್ನಲ್ಲಿ ಬೆಳಿಗ್ಗೆಯಿಂದ ಅಕ್ಷರ ದಾಸೋಹ ಏನು ಬಿಸಿಯೂಟದ ಕಾರ್ಯಕರ್ತರು ಎಲ್ಲ ತಾಯಂದ್ರು ಹೆಣ್ಮಕ್ಳು ಬಂದು ಎ I T ಸಿಯ ನೇತೃತ್ವದಲ್ಲಿ ಇವತ್ತು ಅಹೋರಾತ್ರಿ ಧರಣಿಯನ್ನು ಮಾಡ್ತಾ ಇದ್ದಾರೆ. ನಿಜವಾದ ಯಾವುದೇ ಸರ್ಕಾರ ಬಂದರೂ ಕೂಡ ಇವತ್ತು ಬಿಸಿಯೂಟ ಕಾರ್ಯಕರ್ತರಿಗೆ ಕನಿಷ್ಠ ವೇತನ ಕೂಡ ಕೊಡ್ತಾ ಇಲ್ಲ. ಅವರಿಗೆ ತಿಂಗಳಿಗೆ ಮೂರುವರೆ ಸಾವಿರ ಸಂಬಳ ಕೊಡ್ತಾ ಇದ್ದಾರೆ. ಇವತ್ತಿನ ಬೆಲೆ ಏರಿಕೆ ಒಳಗಡೆ ಯಾವುದೇ ರೀತಿ ಅವರು ಒಂದು ಜೀವನವನ್ನು ಸಾಗಿಸ್ಲಿಕ್ಕೆ ಕಷ್ಟ ಆಗ್ತಾ ಇದೆ ಮತ್ತು ಸೇವಾ ಭದ್ರತೆ ಕೂಡ ಇಲ್ಲ ಅವರಿಗೆ. ಬಿಸಿಯೂಟ ಕಾರ್ಯಕರ್ತರು ಅಂತ ಹೇಳಿದ್ರೆ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಅಡುಗೆಯನ್ನು ಮಾಡಿ ಬಡ ಮಕ್ಕಳಿಗೆ ಅಡುಗೆಯನ್ನು ಊಟವನ್ನು ಬಡಿಸ್ತಕ್ಕಂತಹ ನಮ್ಮ ಹೆಣ್ಮಕ್ಳುಗಳು, ತಾಯಂದ್ರಿಗೆ ಇವತ್ತು ಯಾವುದೇ ಸರ್ಕಾರ ಬಂದರೂ ಕೂಡ ಭರವಸೆಯಾಗಿ ಭರವಸೆ ಆಗಿದೆ ಉಳಿತು ಹೊರತು ಇವತ್ತು ಇದರಲ್ಲಿ ಕೇಂದ್ರ ಸರ್ಕಾರ, ಬಿಜೆಪಿಯ ನರೇಂದ್ರ ಮೋದಿ ಅವರು ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ, ಎರಡೂ ಸರ್ಕಾರಗಳ ಜವಾಬ್ದಾರಿ ಇದೆ.
ಭೀಮ್ ಬ್ರಿಗೇಡ್ ಅಧ್ಯಕ್ಷ ಹರೀಶ್ ಮಿತ್ರ ಅವರು ಮಾತನಾಡಿ, ಆದಷ್ಟು ಬೇಗ ರಾಜ್ಯ ಸರ್ಕಾರ ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿ ಬಿಸಿಯೂಟ ಕಾರ್ಯಕರ್ತೆಯರಿಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ಆಗ್ರಹದ ಜೊತೆಗೆ ಒತ್ತಾಯಿಸಿದ್ದಾರೆ.
ನಿಮಗೆ ನಿಮ್ಮ ಹೋರಾಟಕ್ಕೆ ನಮ್ಮ ಭೀಮ್ ಬ್ರಿಗೇಡ್ನ ಸಂಘಟನೆ ಸಂಪೂರ್ಣವಾಗಿ ಬೆಂಬಲ ಕೊಡ್ತಾ ಇದೆ. ನೀವು ಈ ಹೋರಾಟದ ಕಿಚ್ಚನ್ನ, ಹೋರಾಟದ ಸಹನೆನ ಕಳ್ಕೊಂಡು ಇವತ್ತು ಗೆಲ್ಲೋ ತನಕ ಹೇಳಿದಿರ ನೀವು, ಗೆಲ್ಲೋ ತನಕ ಹೋರಾಟ ಅಂತೇಳಿ ಅಲ್ಲಿ ತನಕ ನೀವು ಯಾವುದೇ ರೀತಿ ಕದಲ್ದಲೆ ಇಲ್ಲಿ ಕುಳಿತುಕೊಬೇಕು. ನಿಮಗೆ ನ್ಯಾಯ ಸಿಗೋ ತನಕನೂ ನಿಮ್ಮ ದಿವಸ ನಾವು ಬಂದು ನಿಮ್ಗೆ ಬೆಂಬಲ ಕೊಡ್ತೀವಿ. ನಿಮಗೆ ನ್ಯಾಯ ಸಿಗೋದ್ರಲ್ಲಿ ನಮ್ದು ಪಾಲಿರ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಬಂಧುಗಳೇ, ಕಳೆದ ಇಪ್ಪತ್ತ್ಮೂರು ವರ್ಷಗಳಿಂದ ಈ ಬಿಸಿಯೂಟ ಕಾರ್ಯಕರ್ತರು ಈ ಸರ್ಕಾರದ ಒಂದು ಜೀತದಾಳ ಆಗಿ ದುಡಿತಾ ಇದ್ದಾರೆ. ಮೋ ಹತ್ತು ರೂಪಾಯಿ ಸಂಬಳದಿಂದ ಒಂದು ದಿನಕ್ಕೆ ಹತ್ತು ರೂಪಾಯಿ ಸಂಬಳ ಇತ್ತು, ಇವತ್ತು ನೂರ ಇಪ್ಪತ್ತು ರೂಪಾಯಿ ಸಂಬಳ ಇದೆ. ಬಹುಶಃ ನೂರ ಇಪ್ಪತ್ತು ರೂಪಾಯಿ ಸಂಬಳದಲ್ಲಿ ಜೀವನ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಮಾನ್ಯ ನರೇಂದ್ರ ಮೋದಿಯವರು ಮಾನ್ಯ ನರೇಂದ್ರ ಮೋದಿಯವರು ಅಚ್ಚೇ ದಿನ ಅಂತ ಹೇಳ್ತಾರೆ. ಈ ದೇಶದಲ್ಲಿ ಅಚ್ಚೇ ದಿನ ಇಲ್ಲ. ಬಿಸಿಯೂಟ ಕಾರ್ಯಕರ್ತರು ಅತ್ಯಂತ ಕನಿಷ್ಠ ವೇತನದಲ್ಲಿ ಇವತ್ತು ದುಡಿತಾ ಇರತಕ್ಕಂಥದ್ದು. ಈ ಕೇಂದ್ರ ಸರ್ಕಾರ ಕೇವಲ ಆರ್ನೂರು ರೂಪಾಯಿಯನ್ನು ಕೊಡ್ತಾ ಇದೆ, ಉಳಿದಿರ್ತಕ್ಕಂಥ ಹಣವನ್ನ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಆದರೆ ಈ ಸಂಬಳದಲ್ಲಿ ಇವರು ಬದುಕೋದು ಬಹಳ ಕಷ್ಟ.
ಈ ಸಂದರ್ಭದಲ್ಲಿ ಬಿಸಿಯೂಟ ಕಾರ್ಯಕರ್ತೆಯರ ಫೆಡರೇಷನ್ ಅಧ್ಯಕ್ಷ ರಘು, ಪ್ರಧಾನ ಕಾರ್ಯದರ್ಶಿ ವಿಜಯ್ ಕುಮಾರ್ ಹಾಗೂ ಬಿಸಿಯೂಟ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು.